ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, RB EYES YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ಟೀಮ್ ಇಂಡಿಯಾ ಇತಿಹಾಸವನ್ನೇ ಕ್ರಿಯೇಟ್ ಮಾಡಿದೆ. ಬದ್ಧ ವೈರಿ ಪಾಕಿಸ್ತಾನವನ್ನ ಬಗ್ಗು ಬಡ್ದಿದೆ ನಮ್ಮ ಟೀಮ್ ಇಂಡಿಯಾ. ಟೀಮ್ ಅಂದ್ರೆ ಅದು ಇಂಡಿಯನ್ ಟೀಮ್, ಟೀಮ್ ಅಂದ್ರೆ ಅದು ನಮ್ಮ ಭಾರತ ಅಂತ ಹೇಳಿ ಮತ್ತೊಮ್ಮೆ ಸಾಬೀತು ಮಾಡಿದೆ. T20 ಇತಿಹಾಸದಲ್ಲೇ, ಅದರಲ್ಲೂ T20 world cup ಇತಿಹಾಸದಲ್ಲೇ ಅತಿ ಲೋವೆಸ್ಟ್ ಸ್ಕೋರ್ ಅನ್ನ ಇಲ್ಲಿ ಡಿಪೆಂಡ್ ಮಾಡಿರೋದು ನಮ್ಮ ಟೀಮ್ ಇಂಡಿಯಾ. ಕೇವಲ 120 ರನ್ ಟಾರ್ಗೆಟ್ ಕೊಟ್ಟಿತ್ತು ಪಾಕಿಸ್ತಾನಕ್ಕೆ. ಆದರೆ ಪಾಕಿಸ್ತಾನ ಸಾಧ್ಯನೇ ಇಲ್ಲ, ಅನ್ಬಿಲೀವೇಬಲ್. ನಮ್ಮ ಭಾರತದ ಬೌಲರ್ಗಳು ಎಷ್ಟು ಅದ್ಭುತವಾಗಿ ಬೌಲ್ ಮಾಡಿದ್ದಾರೆ ಅಂತ ಅಂದ್ರೆ, oh my god, just unbelievable. ನಾನು ಮೊದಲು ಹೇಳ್ತಾ ಹೋಗ್ತೀನಿ ನಮ್ಮ ಭಾರತದ ಬ್ಯಾಟಿಂಗ್ ಹೇಗಿತ್ತು ಅಂತ ಹೇಳಿ. ರೋಹಿತ್ ಶರ್ಮಾ ಅವರು ಕೇವಲ 13 ರನ್ ಹೊಡಿತಾರೆ, ಕೊಹ್ಲಿ ಕೇವಲ 4 ರನ್ ಹೊಡಿತಾರೆ, ಪಂತ್ ತುಂಬಾ ಚೆನ್ನಾಗಿ ಆಡಿದ್ರು ಇವತ್ತು 42 ರನ್ನು. ಆಮೇಲೆ ಅಕ್ಷರ್ ಪಟೇಲ್ 20 ರನ್ ಆಡ್ತಾರೆ. ಸೂರ್ಯಕುಮಾರ್ ಯಾದವ್ ನಂಬರ್ 1 ಬ್ಯಾಟ್ಸ್ಮನ್ ಕೇವಲ 7 ರನ್ಗೆ ಔಟ್ ಆಗ್ತಾರೆ. ಶಿವಮ್ ದುಬೆ ಕೇವಲ 3 ರನ್ಗೆ ಔಟ್ ಆಗ್ತಾರೆ. ಹಾಗೆ ಹಾರ್ದಿಕ್ ಪಾಂಡ್ಯ 7, ರವೀಂದ್ರ ಜಡೇಜಾ 0, ಅರ್ಷದೀಪ್ ಸಿಂಗ್ 9, ಬೂಮ್ರಾ 0, ಜೊತೆಗೆ ಸಿರಾಜ್ 7. ಅಂದ್ರೆ ನಮ್ಮ ಟೋಟಲ್ ಸ್ಕೋರ್ 119, ಟಾರ್ಗೆಟ್ 120 ಆಗುತ್ತೆ. ನಿಜಕ್ಕೂ ಕೂಡ ಓ ಮೈ ಗಾಡ್, ಏನಪ್ಪ ಇಂಥ ಬ್ಯಾಟಿಂಗ್ ಆಡ್ಬಿಟ್ರಲ್ಲ ನಮ್ಮ ಟೀಮ್ ಇಂಡಿಯಾದವರು ಅಂತ ಹೇಳಿ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿತ್ತು ನಮ್ಮ ಎಲ್ಲ ಫ್ಯಾನ್ಸ್ಗೂ ಕೂಡ. ಆದರೆ ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಚಚ್ಚಿ ಬಿಸಾಕ್ಬಿಡ್ತಪ್ಪ ಪಾಕಿಸ್ತಾನ ಟೀಮನ್ನು, ಚಚ್ಚಿ ಬಿಸಾಕ್ಬಿಡ್ತು ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದ್ಭುತವಾದಂಥ ಡಿಪೆಂಡ್ ಮಾಡ್ತು ನಮ್ಮ ಬೌಲಿಂಗ್ ಟೀಮ್. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬೂಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಜೊತೆಗೆ Arshdeep Singh, Jadeja, Axar Patel. Wow, just amazing, just amazing. ನಾವು ನೋಡಿ ಪಾಕಿಸ್ತಾನದ ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಮೊಹಮ್ಮದ್ ರಿಜ್ವಾನ್ ಜೊತೆಗೆ ಬಾಬರ್ ಅಜಮ್ ಓಪನಿಂಗ್ ಅನ್ನ ಸ್ವಲ್ಪ ಚೆನ್ನಾಗಿ ಕೊಡ್ತಾ ಇದ್ರು. ಆದರೆ ಎಲ್ಲೊಂದ್ ಕಡೆ ಬಾಬರ್ ಅಜಮ್ ಎಡೋ ಬಿಡ್ತಾರೆ, 13 ರನ್ಗೆ ಔಟ್ ಆಗ್ತಾರೆ. ಎಲ್ಲೊಂದ್ ಕಡೆ ಮೊಹಮ್ಮದ್ ರಿಜ್ವಾನ್ ಇದಾರಲ್ಲ, ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು, 44ಕ್ಕೆ 31. ಇದೇನು ಟೆಸ್ಟಾ T20ನ ಗೊತ್ತಾಗ್ಲಿಲ್ಲ ಅವ್ರು ಬ್ಯಾಟಿಂಗ್ ಆಡುವಾಗ. ಆದರೆ 31 ಚೆನ್ನಾಗಿ ನಿಂತ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ರು, ಆದರೂ ಔಟ್ ಆಗ್ತಾರೆ. ಅದಾದ್ಮೇಲೆ ಉಸ್ಮಾನ್ ಖಾನ್ 13, ಫಖಾರ್ ಜಮಾನ್ 13, ಇಸ್ಮಾನ್ ವಾಸಿಮ್ 15, ಹೀಗೆ ಒಬ್ಬೊಬ್ಬರೇ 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 ವಿಕೆಟ್ ಹೋಗ್ತಾ ಹೋಗ್ತಾರೆ. ಫೈನಲಿ ಏನಪ್ಪ ಇದು, ನಮ್ಮ ಟೀಮ್ ಇಂಡಿಯಾ ವಿನ್ ಆಗಿದೆ 6 ರನ್ಗಳಿಂದ. ಟೀಮ್ ಇಂಡಿಯಾ ವಿನ್ ಆಗಿರೋದು ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ. ಈ ವಿನ್ ನಮಗೆ ಬೇಕಾಗಿತ್ತು. ನಮಗೆ ವರ್ಲ್ಡ್ ಕಪ್ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಪಾಕಿಸ್ತಾನದ ವಿರುದ್ಧ ಗೆಲ್ತಾರಾ ಇಲ್ವಾ ಅನ್ನೋದೇ ಇಂಪಾರ್ಟೆಂಟ್ ಆಗಿತ್ತು. ಇವತ್ತು ಬದ್ಧ ವೈರಿಗಳನ್ನ ಮಣಿಸಿದೆ ನಮ್ಮ ಭಾರತ.
ಸ್ನೇಹಿತರೆ, ಏನ್ ಹೇಳ್ತೀರಿ? ಪಾಕಿಸ್ತಾನದ ವಿರುದ್ಧ ನಮ್ಮ ಟೀಮ್ ಇಂಡಿಯಾ ಗೆದ್ದು ಬೀಗಿದೆ. ಈ ಮ್ಯಾಚ್ ಹೇಗಿತ್ತು ನೀವೆಲ್ಲ ನೋಡಿದ್ದೀರಿ ಅನ್ನೋದು ಕನ್ಫರ್ಮ್. ನಾನು ರಾತ್ರಿ 1 ಗಂಟೆ ಅಲ್ಲ, 1:12 ನಿಮಿಷಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹೇಗಿತ್ತು ಈ ಮ್ಯಾಚ್ ಎಕ್ಸ್ಪೀರಿಯನ್ಸ್? ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬೂಮ್ರಾ, ಜೊತೆಗೆ ನಮ್ಮ ಅಕ್ಷರ್ ಪಟೇಲ್, ನಮ್ಮ ಸಿರಾಜ್, ನಮ್ಮ ಅರ್ಷದೀಪ್ ಸಿಂಗ್ ಹೆಂಗ್ ಬೌಲಿಂಗ್ ಮಾಡಿದ್ರು ಅದನ್ನು ಕೂಡ ನೀವು ಕಮೆಂಟ್ ಮಾಡಬಹುದು. ಅದ್ಭುತವಾದಂಥ ಬೌಲಿಂಗ್ ಡಿಪಾರ್ಟ್ಮೆಂಟ್ ರೀ ನಮ್ದು. ಸೂಪರ್ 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 ಅಷ್ಟೇ. ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಖುಷಿಯನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಿ. ಜೊತೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.